ಅದನ್ನು ವೆರಿಫೈ ಮಾಡ್ಬೋದಲ್ಲ. ಅವರೇ ನಮಗೆ ಏನು ಈಗ ಮೀಡಿಯಾದಲ್ಲಿ ಬಂದಿದೆ, ಆ ಆಧಾರದ ಮೇಲೆ ಎಲ್ಲವೂ ಕೂಡ ಮಾತುಗಳು ನಡೀತಾ ಇದೆ. ವೆರಿಫಿಕೇಷನ್ ಮಾಡಬೇಕು ಅಂತಂದರೆ ನಾವು ಎಫ್ ಎಸ್ ಎಲ್ಗೆ ಕೊಟ್ಟು ವೆರಿಫೈ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ. ಸಭಾಪತಿಗಳು ಬರಿಬೋದು, ಇದು ಫೇಕ್ ಫೇಕ್ ವಿಡಿಯೋ ನಡೀತಾ ಇದೆ, ಅದರಿಂದ ಇದನ್ನು ವೆರಿಫೈ ಮಾಡಿ ಅಂತೇಳಿ ನಮಗೆ ಪೊಲೀಸರಿಗೆ ತಿಳಿಸಿದರೆ ಅದನ್ನು ಎಫ್ ಎಸ್ ಎಲ್ಗೆ ಕೊಟ್ಟು ವೆರಿಫೈ ಮಾಡಿಸ್ತೀವಿ.
ಪೊಲೀಸರ ವರ್ತನೆ ಬಗ್ಗೆ ಕೂಡ ಹೊರಟ್ಟಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಸ್ಪಾಟ್ ಮಹಜರ್ ಮಾಡಲಿಕ್ಕೆ ಪರಿಷತ್ಗೆ ಬಂದಿದ್ರು, ಅದಕ್ಕೆ ಅವಕಾಶ ಇಲ್ಲ, ಆದರೂ ಬಂದಿದ್ದಾರೆ.
ಇಲ್ಲ, ಅವ್ರ ಪರ್ಮಿಷನ್ ಇಲ್ಲದೆ ಮಾಡೋದಕ್ಕೆ ಬರೋಲ್ಲ. ಪರ್ಮಿಷನ್ ಕೇಳ್ತಾರೆ ಪೊಲೀಸ್ನವರು, ಕೊಟ್ಟರೆ ಮಾಡ್ತಾರೆ, ಕೊಡಲಿಲ್ಲ ಅಂದರೆ ಮಾಡೋದಿಲ್ಲ. ಯಾವ ಕಾನೂನು ಅಡಿಯಲ್ಲಿ ಅವರಿಗೆ ಅವಕಾಶ ಇದೆ ಪೊಲೀಸ್ನವರಿಗೆ, ಅದನ್ನು ಕೇಳ್ತಾರೆ. ಅದು ಸಭಾಪತಿಗಳು ಅವ್ರದ್ದೇ ಆದಂಥ ನಿಯಮಗಳಿದ್ದಾವೆ, ಅದರ ಚೌಕಟ್ಟಲ್ಲೇ ಪೊಲೀಸ್ನವರು ಕೂಡ ಕೆಲಸ ಮಾಡ್ತಾರೆ.
ಎಫ್ I ಆರ್ನಲ್ಲಿ ಕೂಡ ಪರಿಷತ್ ಒಳಗಡೆ ನಡೆದಿರೋ ಘಟನೆ ಅಂತ ಉಲ್ಲೇಖ ಮಾಡಿರೋದಕ್ಕೂ ಕೂಡ ಆಕ್ಷೇಪಗಳಿದ್ದಾವೆ. ಆ ರೀತಿ ಬರೆಯೋ ತಪ್ಪು.
ಅಲ್ಲ, ಅದು ವಾಸ್ತವಾಂಶ ಬರೆದಿದ್ದಾರೆ. ಈಗ ಅದು ಹೊರಗಡೆ ಬಂದು ನಡೆದಿತ್ತು ಅಂತ ಹೇಳೋಕ್ಕಾಗಲ್ಲ. ಒಳಗಡೆ ನಡೆದಿದೆ ಅನ್ನೋದನ್ನು ಈಗ ವಿಡಿಯೋಗ್ರಾಫ್ ಮಾಡಿರ್ತಕ್ಕಂಥದ್ದು ಮೀಡಿಯಾದವರೇ ವಿಡಿಯೋಗ್ರಾಫ್ ಮಾಡಿರೋದು. ಆಚೆ ಬಂದಿರತಕ್ಕಂಥದ್ದು ಪರಿಷತ್ತಿನ ಪ್ರೊಸೀಡಿಂಗ್ಸು ಏನೋ ಅವ್ರು ಮಾಡ್ತಾರೆ, ಅದು ಅದು ಅಲ್ಲ. ಅದು ಬಂದಿರೋದು ಮೀಡಿಯಾದವರು ಆಚೆ ಬಿಟ್ಟಿದ್ದಾರೆ. ಮೀಡಿಯಾದವರು ಯಾರೋ ರೆಕಾರ್ಡ್ ಮಾಡಿದ್ರು ಅಂತೇಳಿ ಹೊರಗಡೆ ಬಂದಿದೆ. ಅದನ್ನು ಅದನ್ನಷ್ಟೇ ಉಪಯೋಗಿಸಿದ್ದಾರೆ. ಪೊಲೀಸ್ನವರು ಕೂಡ ಅದನ್ನೇ ನೋಡಿರೋದು.